ಬೆಂಗಳೂರಿನ ಗಿಜಿಗುಡುವ ನಗರದಲ್ಲಿ ರವಿ ಮತ್ತು ಕಿರಣ್ ಎಂಬ ಇಬ್ಬರು ಸ್ನೇಹಿತರು ವಾಸಿಸುತ್ತಿದ್ದರು. ಅವರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಒಂದೇ ಸಂಬಳವನ್ನು ಪಡೆಯುತ್ತಿದ್ದರು. ರವಿ ಪ್ರತಿದಿನ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು. ತನ್ನ ಕೆಲಸದಲ್ಲಿ ಪ್ರಾಮಾಣಿಕನಾಗಿದ್ದನು, ಆದರೆ ಯಾವಾಗಲೂ ಹಣದ ಬಗ್ಗೆ ಚಿಂತಿಸುತ್ತಿದ್ದನು. ಅವನು ತನ್ನ ಸಮಯವನ್ನು ಮಾರಾಟ ಮಾಡುವ ಮೂಲಕ ಗಳಿಸುವ ಸಾಂಪ್ರದಾಯಿಕ ಮಾರ್ಗವನ್ನು ನಂಬಿದ್ದನು. ಕಿರಣ್ ಕೂಡ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು, ಆದರೆ ಅವನು Copycat Marketing ಎಂಬ ಪುಸ್ತಕವನ್ನು ಓದಿದನು. ಯಶಸ್ವಿ ವ್ಯವಸ್ಥೆಗಳನ್ನು ನಕಲು ಮಾಡುವ ಮೂಲಕ ಸಂಪತ್ತನ್ನು ನಿರ್ಮಿಸಲು ಅದು ಅವನಿಗೆ ಕಲಿಸಿತು. ಸಾಂಪ್ರದಾಯಿಕ ಉದ್ಯೋಗಗಳ ಮಿತಿಗಳನ್ನು ಮತ್ತು ಸನ್ನೆ ಮತ್ತು ಉಳಿಕೆ ಆದಾಯದ ಪ್ರಾಮುಖ್ಯತೆಯನ್ನು ಪುಸ್ತಕವು ವಿವರಿಸಿತು. ಒಂದು ದಿನ ಕಿರಣ್ ರವಿಗೆ, ರವಿ, ನಾವು ನಮ್ಮ ಸಮಯವನ್ನು ಮಾರಾಟ ಮಾಡುವುದನ್ನು ನಿಲ್ಲಿಸಬೇಕು ಮತ್ತು ವಿಭಿನ್ನ ವ್ಯವಸ್ಥೆಯನ್ನು ನಿರ್ಮಿಸಬೇಕು ಎಂದು ಹೇಳಿದನು. ರವಿಗೆ ಅರ್ಥವಾಗಲಿಲ್ಲ. ಯಾವ ವ್ಯವಸ್ಥೆ? ನಮಗೆ ಇನ್ನೊಂದು ವ್ಯವಹಾರಕ್ಕೆ ಹಣವಿಲ್ಲ ಎಂದು ಕೇಳಿದನು. ಕಿರಣ್ ವಿವರಿಸುತ್ತಾ, ನಾನು network marketing ಬಗ್ಗೆ ಮಾತನಾಡುತ್ತಿದ್ದೇನೆ. ಯಶಸ್ವಿ ಜನರು ಈಗಾಗಲೇ ಬಳಸುತ್ತಿರುವ ವ್ಯವಸ್ಥೆಯನ್ನು ನಕಲು ಮಾಡುವ ಮೂಲಕ ಇದು ಸಂಪತ್ತನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ ಎಂದನು. ರವಿ ಅವನನ್ನು ನಂಬಲಿಲ್ಲ. ಅದೆಲ್ಲ ಸುಳ್ಳು, ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಮಾತ್ರ ನೀವು ಹಣವನ್ನು ಪಡೆಯುತ್ತೀರಿ ಎಂದು ಒತ್ತಾಯಿಸಿದನು. ಆದರೆ ಕಿರಣ್ ಬಿಟ್ಟುಕೊಡಲಿಲ್ಲ. ತನ್ನ ಬಿಡುವಿನ ವೇಳೆಯಲ್ಲಿ ಅವನು ತನ್ನ network marketing ವ್ಯವಸ್ಥೆಯನ್ನು ನಿರ್ಮಿಸಲು ಪ್ರಾರಂಭಿಸಿದನು. ಅವನು ಯಶಸ್ವಿ ಮಾರ್ಗದರ್ಶಕರಿಂದ ಸಲಹೆ ಪಡೆದನು ಮತ್ತು ಅವರ ಮಾರ್ಗವನ್ನು ನಕಲು ಮಾಡಿದನು. ಮೊದಲಿಗೆ ಕಷ್ಟಕರವಾಗಿತ್ತು, ಆದರೆ ಅವನು ಪಟ್ಟುಬಿಡದು ಪ್ರಯತ್ನಿಸಿದನು. ಕೆಲವು ವರ್ಷಗಳ ನಂತರ ಕಿರಣ್ನ ನೆಟ್ವರ್ಕ್ ದೊಡ್ಡದಾಯಿತು. ಅವನು ಸಕ್ರಿಯವಾಗಿ ಕೆಲಸ ಮಾಡದಿದ್ದನೂ ಸಹ ಉಳಿಕೆ ಆದಾಯವನ್ನು ಗಳಿಸಿದನು. ಅವನಿಗೆ ಸಮಯ ಮತ್ತು ಹಣ ಎರಡೂ ಇದ್ದವು. ಏತನ್ಮಧ್ಯೆ ರವಿ ಇನ್ನೂ ತನ್ನ ಒಂಬತ್ತರಿಂದ ಐದರ ಉದ್ಯೋಗದಲ್ಲಿ ಸಿಲುಕಿಕೊಂಡಿದ್ದನು. ಒಂದು ದಿನ ರವಿ ಕಿರಣ್ನ ಯಶಸ್ಸಿಗೆ ಆಶ್ಚರ್ಯಚಕಿತನಾದನು. ಅವನು, ನೀವು ಇದನ್ನು ಹೇಗೆ ಸಾಧಿಸಿದ್ದೀರಿ ಎಂದು ಕೇಳಿದನು. ಕಿರಣ್ ನಗುತ್ತಾ, Copycat Marketing ಪುಸ್ತಕವು ಹೇಳಿದಂತೆ ನಾನು ಯಶಸ್ವಿ ವ್ಯವಸ್ಥೆಯನ್ನು ನಕಲು ಮಾಡಿದ್ದೇನೆ. ನೀವು ಹಣಕ್ಕಾಗಿ ಕೆಲಸ ಮಾಡಿದ್ದೀರಿ, ನಾನು ಸಂಪತ್ತಿಗಾಗಿ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿದೆ ಎಂದನು.
ರವಿ ತನ್ನ ತಪ್ಪನ್ನು ಅರಿತುಕೊಂಡನು. ತಡವಾಗಿಯಾದರೂ ಕಿರಣ್ನ ಮಾರ್ಗದರ್ಶನದಲ್ಲಿ ಅದೇ ವ್ಯವಸ್ಥೆಯನ್ನು ನಕಲು ಮಾಡಲು ಪ್ರಾರಂಭಿಸಿದನು. ಕಥೆಯ ನೀತಿ: ಕಷ್ಟಪಟ್ಟು ಕೆಲಸ ಮಾಡುವ ಬದಲು ಯಶಸ್ವಿ ವ್ಯವಸ್ಥೆಗಳನ್ನು ಬುದ್ಧಿವಂತಿಕೆಯಿಂದ ನಕಲು ಮಾಡುವುದು ಮತ್ತು ಸಂಪತ್ತನ್ನು ನಿರ್ಮಿಸಲು ಸನ್ನೆ ಬಳಸಿಕೊಳ್ಳುವುದು ಹೆಚ್ಚು ಮುಖ್ಯ.